ಹಲೋ, ಏನ್ರಿ ನೀವು ಫೋಟೋ ತೆಗೆದ್ರೆ ನಮಗೆ ಹೈರಾಣ ಮಾಡ್ತೀರಿ?
ಆನಂದೋ ಬ್ರಹ್ಮೇತಿ ವಿಜಾನಾತಿ.
ಅದು ಕೊಡಿ. ಬನ್ನಿ ಬನ್ನಿ, ಹೋಗಿ ಮಂಗಳಾರತಿ ಎಲ್ಲ ಕಡೆ ಬರ್ಬೇಕು. ಕೊಟ್ಬಿಡಿ ಅವ್ರ ಕೈಗೆ. ಇರ್ಲಿ ಬಿಡ. ಸಾಲಂಕಾರಕ ಕಾವ್ಯ ನಾಟಕ ಕಲಾ ಕಾಣಾದ ತ್ರಯ್ಯ ಸಂಸ್ಕೃತಿ ಜೈಮಿನೀಯ ಕವಿತಾ ಸಂಗೀತ ಪಾರಂಗತಃ ವಿಪ್ರಕ್ಷತ್ರ ಬಿಡಂಗ್ರಿಜಾತ ಮಕರಾನೇಕ ಪ್ರಜಾ ಸೇವಿತಃ ಶ್ರೀಮತ್ ಸದ್ಗುರು raghavendra ಇತಿರಾಟ್ ಕುರ್ಯಾತ್ ಧ್ರುವಂ ಮಂಗಲಂ. raghavendra ತೀರ್ಥ ಕೃಪಾ ದೃಷ್ಟಿ ಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು.
ದುರ್ವಾದಿಧ್ವಾಂತರವೇ ವೈಷ್ಣವೇಂದೇವ sri raghavendra ಗುರವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ನಮೋ ಶ್ರೀ ಪುಂಗರತ್ನಾಕರ ಸತ್ಯಸತ್ವಿಜ ಪುಂಗವಾಲಯ ತನ್ಮಂತ್ರಾಲಯ ಕೇತುನೆ ಸೌವೇಂದ್ರೋಪರನೈಲ ಭವ್ಯಕರ ಸದ್ವೃಂದಾವನಾಂತರ್ಗತಃ ಶ್ರೀಮತ್ಸದ್ಗುರು raghavendra ಇತಿ ಕುರ್ಯಾತ್ ಧ್ರುವಂ ಮಂಗಲಂ. ಸಾಲಂಕಾರ ಕಾವ್ಯ ನಾಟಕ ಕಲಾ ಗಾಣಾದ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದೇವ sri raghavendra ಗುರುವೇ ನಮೋ ಅತ್ಯಂತ ದಯಾಲವೇ. raghavendra ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಆಯ್ತಾ? ಕ್ಯಾಮ್ರಾ ತಗೊಂಬ, ಕ್ಯಾಮ್ರಾ ತಗೊಂಬ. ದೇವ ಶ್ರೀಗಂಟೆ ಅಲ್ಲೇ ನವಗ್ರಹ ಗಣಪತಿ ಎಲ್ಲಾ ಕಡೆಗೂ ಆರತಿ ಬರುತ್ತೆ. ಅಲ್ಲೋಗಿ ನೇತೃತ್ವಾಚಾರ್ಯ ಇಟ್ಕೊಂಡೆ ಪ್ರದಕ್ಷಿಣೆ. ಅಲ್ಲಿ ಕೊಡಿ, ಇವ್ರಿಗೆ ಕೊಡಿ ಆಚಾರ್ಯ, ಇವ್ರಿಗೆ ಕೊಡಿ. ತಡೀರಿ ನಿಮಿಷ ತಡೀರಿ, ಈ ಕಡೆ ತಿರುಗಿ ಆಚಾರ್ಯ, ನಿಮಿಷ ಅವಸರ ಮಾಡ್ಬೇಡಿ. ರಾಜೀವ ಈ ಕಡೆ ಫೋಟೋ ತೆಗಿ.
ಆ ಕಡೆ ಕೊಡಿ, ಇಲ್ಲ ಕೊಡಿ ಅಲ್ಲಿ.
ದಾರಿ ಬಿಡಿಸಿ, ಸ್ವಲ್ಪ ದಾರಿ ಬಿಡಿಸಿ, ಮುಂದೆ ಹೋಗಿ ದಾರಿ ಬಿಡಿ, ದಾರಿ ಬಿಡಿ, ದಾರಿ.
ಒಳಗಡೆ ಚಿಲ್ಕ ಹಾಕಿರೋದು ಅಲ್ಲಿಂದ ಒಳಗಡೆ ಚಿಲ್ಕ ಹಾಕಿರೋದು.
ಹಾಕಿಲ್ಲ, ಹಾಕಿಲ್ಲ.
ವಕ್ರತುಂಡ ಮಹಾಕಾಯ ಕೋಟಿ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಯೇ ನಮಃ. ಏಕದೀಪಂ ದರ್ಶಯಾಮಿ. ನವಗ್ರಹ.
ದಾರಿ, ದಾರಿ ಬಿಡಿಸಿ, ಸ್ವಲ್ಪ ದಾರಿ ಬಿಡಿಸಿ, ದಾರಿ, ಸ್ವಲ್ಪ ದಾರಿ ಬಿಡಿ, ದಾರಿ, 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 ದಾರಿ ಬಿಡಿಸಿ, ದಾರಿ ಬಿಡಿಸಿ, ದಾರಿ ಬಿಡಿಸಿ.
ಸ್ವಲ್ಪ ಜಾಗ. ಅದೇ ಆಭರಣಗಳು ಇದೆಲ್ಲನೂ ಅಲ್ಲಿ ತಗೊಳ್ತಾ ಇದೆ. ಕಲ್ಯಾಣ ಯಾತ್ರಾಯ ಕಾಮಿತ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ದಾರಿ ಬಿಡಿಸಿ ಸ್ವಲ್ಪ.
ನವಗ್ರಹ ದೇವರು. ಸ್ವಲ್ಪ ಜಾಗ ಬಿಡಿ, ಇಲ್ಲಿ ಹೋಗ್ತಾರೆ, ಸ್ವಲ್ಪ ಜಾಗ ಬಿಡಿ.
ದಾರಿ ಬಿಡಿ, ದಾರಿ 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 ಒಳಗಡೆ ಹೋಗಿ ಚೂರಿ ಕಡೆ ಬನ್ನಿ.
ವೆಂಕಟೇಶ ಈ ಕಡೆಯಿಂದ ಬನ್ನಿ,
ಒಳಗಡೆ ಒಳಗಡೆ.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಆದಿತ್ಯ ನೈವೇದ್ಯ ದರ್ಶಯಾಮಿ. ನೀಲಾಂಜನ ಸಮಾವಾಸಂ ರವಿಪುತ್ರಂ ಛಾಯಾಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ.
ದಾರಿ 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 ದಾರಿ. ಅಲ್ಲಿ
ಸ್ವಲ್ಪ ಜಾಗ ಬಿಡಿ.
ಅಂತ ಶಬ್ದ ಇದೆ. ರಾ ಅಘ, ವಾ ಇಂದ್ರ, raghavendra. ಅಘ ಅಂದ್ರೆ ಬೆಟ್ಟದಂತೆ ಇರುವ ಪಾಪಗಳು, ರೋಗಗಳು, ದಾರಿದ್ರ್ಯ, ಅಪಜಯ, ಎಲ್ಲ ಶತ್ರುಕಾಟ, ಇದೆಲ್ಲ ಅಘ ಅಂತ ಕರೀತಾರೆ. ರಾ ಅಂದ್ರೆ ಬೆಂಕಿ ಅಂತ, ರಂ ಅಗ್ನಿ ಬೀಜಂ ಅಂತ. ಅಘ ಅಂದ್ರೆ ಬೆಟ್ಟದಂತೆ ಇರುವ ರೋಗಗಳು, ಪಾಪಗಳು, ದಾರಿದ್ರ್ಯ ಇತ್ಯಾದಿ ದೋಷಗಳನ್ನ ರಂ ಬೆಂಕಿಯಂತೆ ಬೆಟ್ಟದಂತೆ ಇರ್ತಕ್ಕ ಆ ಕಷ್ಟಗಳನ್ನು ಸುಟ್ಟು ಹಾಕ್ತಾರೆ. ಆದ್ದರಿಂದ ರಾಘ ಅಂತ ಹೆಸರು. ವೇಂದ್ರ ಅಂದ್ರೇನು? ವಾ ವೇಂಕಾರೋ ವಾಂಛಿತ ಪ್ರದಃ. ವಾ ಅಂದ್ರೆ ಕೇಳಿದ್ದನ್ನೆಲ್ಲ ಕೊಡುವ ವಿಷಯದಲ್ಲಿ ಇಂದ್ರ ಶ್ರೇಷ್ಠ, ಉತ್ಕೃಷ್ಟರಾಗಿದ್ದಾರೆ. ಇಂದ್ರ ಅನ್ನೋ ಶಬ್ದಕ್ಕೆ ಶ್ರೇಷ್ಠರು ಅಂತ ಅರ್ಥ. ಏನು ಹೇಳ್ದಂಗಾಯಿತು raghavendra ಅನ್ನೋದಕ್ಕೆ? ರಾಘ ಅಂದ್ರೆ ಬೆಟ್ಟದಂತೆ ಇರುವ ಪಾಪಗಳನ್ನ, ರೋಗಗಳನ್ನ, ದಾರಿದ್ರ್ಯವನ್ನ ನಾಶ ಮಾಡುವ ವಿಷಯದಲ್ಲಿ ಬೆಂಕಿಯಂತೆ ಇದ್ರೆ, ಹಾಗಾದ್ರೆ ಬೆಂಕಿನ raghavendra ಸ್ವಾಮಿಗಳು? ಇಲ್ಲಪ್ಪ, ಬೆಂಕಾರೋ ವಾಂಛಿತ ಪ್ರದಃ, ಕೆಟ್ಟದಕ್ಕೆ ಬೆಂಕಿ ಅಷ್ಟೇ. ಭೀಮಸೇನ ದೇವರು ದುರ್ಯೋಧನಂಗೆ ಘೋರ, ಭಕ್ತರಿಗಲ್ಲ. ಸಿಂಹ ಶತ್ರುಗಳಿಗೆ ಭಯಂಕರ, ತನ್ನ ಕೂಸಿಗೆ ಭಯಂಕರ ಏನು ಸಿಂಹ. ಬೇರೆಯವ್ರಿಗೆ ಬಾಯಿ ಹಾಕಿದಾಗ ಅವನ ರಕ್ತ ಕಣ್ಣವನ್ನು ಎಳೆಯುತ್ತೆ. ಅದೇ ಬಾಯಿಂದ ತನ್ನ ಮಗುವನ್ನು ಎತ್ಕೊಂಡು ಕರ್ಕೊಂಡು ಹೋಗುತ್ತೆ. ತನ್ನ ಮಗುವನ್ನು ಹಿಡ್ಕೊಂಡಾಗ ಆದ ಮಾಧುರ್ಯ ಹೇಗೆ, ಶತ್ರುಗಳನ್ನು ಅಟ್ಯಾಕ್ ಮಾಡಿದಾಗ ಹೇಗಿರುತ್ತೆ ಸಿಂಹ, ಹಾಗೆ raghavendra ಸ್ವಾಮಿಗಳವರೆಂಬ ಸಿಂಹವು ದುಷ್ಟರಿಗೆ ಬೆಂಕಿಯಂತೆ ಇರ್ತಾರೆ, ಸಜ್ಜನರಿಗೆ ಪೂರ್ಣಚಂದ್ರ ಅಂತ ಇರ್ತಾರೆ. ದುರ್ವಾದಿಧ್ವಾಂತರಮಯೇ ವೈಷ್ಣವೇಂದೀವರೇಂದ್ರವೇ. ಆದ್ದರಿಂದ ದುಷ್ಟರಿಗೆ ಪ್ರಖರವಾಗಿರ್ತಾರೆ, ಸಜ್ಜನರಿಗೆ ತಂಪಾಗಿ ಕೂಲಾಗಿ. ಹಾಗೆ raghavendra ಅನ್ನೋ ಶಬ್ದಕ್ಕೆ ಅರ್ಥ ಏನು? ನಮ್ಮ ಸಮಗ್ರ ಪಾಪಗಳನ್ನು ಕಳೆದು, ರೋಗಗಳನ್ನು ಕಳೆದು ಇಷ್ಟಾರ್ಥ ಪೂರ್ಣ ಮಾಡುವ ವಿಷಯದಲ್ಲಿ ಇಂದ್ರರಾಗಿದ್ದಾರೆ. ಆದ್ದರಿಂದ ಅವರಿಗೆ raghavendra
ಸರ್ವಶ್ರೇಷ್ಠವಾದ ಹೆಸರು. ಆಮೇಲೆ ಇನ್ನೊಂದು ಪಾಯಿಂಟ್, ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾರೆ. ಸ್ವರ್ಗಲೋಕದಲ್ಲಿ ಕಲ್ಪವೃಕ್ಷವೂ ಇದೆ, ಕಾಮಧೇನುವೂ ಇದೆ. ಇವು ಎರಡರಲ್ಲಿ ಡಿಫರೆನ್ಸ್ ಇಲ್ಲ. ಕಲ್ಪವೃಕ್ಷ ಅಂದರೆ ವೃಕ್ಷ, ಮರ. ಕಾಮಧೇನು ಅಂದರೆ ಹಸು. ಕಲ್ಪವೃಕ್ಷ ಸಂಚಾರ ಮಾಡಲ್ಲ, ಇದ್ದಲ್ಲೇ ಇರುತ್ತೆ. ಕಾಮಧೇನು ಹಸು ಎಲ್ಲಿ ಬೇಕಾದ್ರೂ ಓಡಾಡುತ್ತೆ. ಹಾಗೆ ಕಲ್ಪವೃಕ್ಷರಾಗಿ ಅಚಲರಾಗಿ ಮೂಲ ವೃಂದಾವನ ಸನ್ನಿಧಾನದಲ್ಲಿ ಶ್ರೀ ಮಂತ್ರಾಲಯ ಸುಕ್ಷೇತ್ರದಲ್ಲಿ ಸನ್ನಿಹಿತರಾಗಿ ಕಲ್ಪವೃಕ್ಷರಾಗಿ ಬಂದ ಭಕ್ತರಿಗೂ ಅನುಗ್ರಹ ಮಾಡ್ತಾರೆ. ಕಾಮಧೇನುವಾಗಿ ನಮ್ಮ ಬೆಂಗಳೂರು ನಗರದ ಪೂರ್ಣಪ್ರಜ್ಞಾ ಲೇಔಟ್ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬಂದು ಕೂತ್ಕೊಂಡು ಕಾಮಧೇನು ಹಸುವಾಗಿ ಎಲ್ಲರಿಗೂ ಹಾಲನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಆ ಕಡೆಗೆ ವೃಕ್ಷನೂ ಹೌದು, ಹಸುವೂ ಹೌದು. ಆದ್ದರಿಂದ ಅಂಥ ರಾಘವೇಂದ್ರ ಸ್ವಾಮಿಗಳವರ ದಿವ್ಯ ಆರಾಧನಾ ಮಹೋತ್ಸವದಲ್ಲಿ ನೀವು ಬಂದಿದ್ದೀರಿ. ಪರಮಾತ್ಮ ನಿಮಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ವಿಶೇಷವಾಗಿ ಕರುಣಿಸಲಿ, ಭಕ್ತರೆಲ್ಲ ಅನುಗ್ರಹಿಸಲಿ ಅಂತ ಹೇಳ್ತಾರೆ. ವಿಶೇಷವಾಗಿ ನಿಮ್ಮ ಹೆಸರ ಮೇಲೆ ಒಂದು ಪುರಾಣ ಹೇಳುತ್ತೆ, rachita ram. ರಾಮ್ ಅಂದ್ರೇನು? ಅಘ. ಮತ್ತೆ ಯಥಾ ಪ್ರಕಾರ ಅದೇ ಬರ್ತಾರೆ. ರಾಮ ಅಂದರೆ ರಾವಣನ ಸಂಹಾರ ಮಾಡಿದವನು ಅಂತ ಅರ್ಥ. ಅಪಕ್ವ ಬುದ್ಧೀನಾಂ ಅಮಾನಾಮ್ ಅಂತ ಇಲ್ಲಿ ರಾಮ ಅಂತಿದೆ, ಹಿಂದಿಂದ ಬರೋಣ. rachita ram ಅಲ್ವಾ? ರಾಮ್ ಅಂದ್ರೆ ಏನ್ ಗೊತ್ತಾ? ಅಮ ಅಂದ್ರೆ ರಾವಣ. ಅಮ ಅಂದ್ರೆ ರಾವಣ ಅಂತ ಯಾರು ಹೇಳಿದ್ರು ಅಂತ ಕೇಳಿದ್ರೆ, ಮಾ ಅಂದ್ರೆ ಜ್ಞಾನ. ಮಾ ಜ್ಞಾನ ಇಲ್ಲದೆ ಇದ್ದವನು ಯಾರು? ಅಮ, ರಾವಣ. ಅವನನ್ನ ರಮ್ ಅಂದ್ರೆ ಈಗ ಹೇಳಿದ್ವಲ್ಲ ಬೆಂಕಿ. ರಾವಣನನ್ನು ಸುಟ್ಟ ರಾವಣ ಅಂದ್ರೆ ರಾವಣನನ್ನು ಸಂಹಾರ ಮಾಡಿದಂಥ ಪರಮಾತ್ಮನಿಗೆ ರಾಮ ಅಂತ ಹೆಸರು. ರಚಿತಾ ಅಂದ್ರೆ ಏನು? ಉಪನಿಷತ್ತು ಹೇಳುತ್ತೆ, ರಚಿತಾ ಅನ್ನೋ ಶಬ್ದಕ್ಕೆ ವಾಯುದೇವರು ಅಂತ ಅರ್ಥ. ಅಂದ್ರೆ ರಾವಣನ ಸಂಹಾರ ಮಾಡಿದಂಥ ರಾಮನ ಪರಿಚಯ ಮಾಡಿಸತಕ್ಕವರು ಆಂಜನೇಯ. ಆದ್ದರಿಂದ rachita ram ಅಂತ ಕರೀತಾರೆ. ಇದು ನಿಮಗೆ ಅನುಸಂಧಾನ ಬರಲಿ ಅಂತ ನಿಮ್ಮ ಹೆಸರೇ ಹೇಳಿದೆ. ಈಗ ನೀವು ಯಾರು ನಿಮ್ಮ ಹೆಸರೇನು? rachita ram. ಓ, ಗುರುಗಳು ಹೇಳಿದ್ರು ರಚಿತಾ ಅಂದ್ರೆ, ಓ ಓ, ಹಿಂಗೆ ತಲೆಯಲ್ಲಿ ಬರಬೇಕು.
ವಾಯುದೇವರು.
ರಚಿತಾ ಅಂದ್ರೆ ಆಂಜನೇಯ, ರಾಮ ಅಂದ್ರೆ ರಾಮ. ಓ, ರಾಮಾಂಜನೇಯರ ಹೆಸರು ನನಗೆ ನಮ್ಮ ಹಿರಿಯರು ಇಟ್ಟಿದ್ದಾರೆ ಅನ್ನೋ ತೃಪ್ತಿ ನಿಮಗಾಗ್ತದೆ. ಅದಕ್ಕೋಸ್ಕರವಾಗಿ ಪರಮಾತ್ಮ ನಿಮ್ಮೆಲ್ಲರಿಗೂ ಸದ್ಗತಿಯನ್ನು ಕೊಡಲಿ, ಪರಮಾತ್ಮ ಅನುಗ್ರಹವನ್ನು ಮಾಡಲಿ. ನೀವು ಅನ್ಕೊಂಡ ಕಾರ್ಯಗಳೆಲ್ಲ ಇದಾಗಲಿ, ನೀವು ಮಾಡುವ ಸಿನಿಮಾಗಳಲ್ಲೆಲ್ಲ ನೀವು ಜಯವನ್ನು ಸಾಧಿಸಿ.
Thank you so much. Thank you, thank you.